ಶ್ರೀ ಜಗಜ್ಯೋತಿ ಬಸವೇಶ್ವರ ಮಹಿಳಾ ಸೇವಾ ಟ್ರಸ್ಟ್ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಎಂಟುನೂರ ತೊಂಬತ್ತೆರಡನೇ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಹಾಗೂ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯಾಧ್ಯಕ್ಷರಾದ ನಾಗರತ್ನ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀಮತಿ ವೇದಾವತಿ ಅಭಿನಭವ ಕಲಾ ಕೇಂದ್ರ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಸವಶ್ರೀ ಪುರಸ್ಕಾರ, ಸೇವರತ್ನ, ಮಹಿಳಾ ರತ್ನ ಹಾಗೂ ಕಾರ್ಮಿಕ ರತ್ನ ಪ್ರಶಸ್ತಿ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ.
ಜಗಜ್ಯೋತಿ ಬಸವೇಶ್ವರ ಮಹಿಳಾ ಸೇವಾ ಟ್ರಸ್ಟ್ ರಾಜ್ಯಾಧ್ಯಕ್ಷೆ.
ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮದ
ಇನ್ನು ವಿಶೇಷವಾಗಿ ಹಗಲಿರುಳು ದುಡಿದು ಆಟೋ ಚಾಲಕ ಹೆಣ್ಣು ಮಕ್ಕಳಿಗೆ ಅಕ್ಕ ಮಹಾದೇವಿ ಪ್ರಶಸ್ತಿ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
ಎಲ್ಲ ಮಾಧ್ಯಮ ಸಂಧ್ಯಾ ಜೊತೆಗೂಡಿ ಎಲ್ಲರೂ ಜೊತೆಗೂಡಿ ನಮ್ಮ ಒಂದು ಟ್ರಸ್ಟಿಗೆ ಜೊತೆಯಲ್ಲಿ ನಿಂತಿದ್ದಾರೆ. ಮತ್ತು ಮಕ್ಕಳಿಗೆ, ಅಸಹಾಯ ಹೆಣ್ಣು ಮಕ್ಕಳಿಗೆ, ಕೆಲವರು ಹೆಣ್ಣು ಮಕ್ಕಳು ತುಂಬ ಕಷ್ಟದಲ್ಲಿರ್ತಾರೆ. ಮತ್ತೊಂದು ಏನೋ ಒಂದು ಓದಿರೋ ಹೆಣ್ಣು ಮಕ್ಕಳಿಗಾದರೆ ಎಲ್ಲಾದರೂ ಕೆಲಸ ಸಿಗುತ್ತೆ, ಓದದೇ ಇರೋ ಅಂಥ ಹೆಣ್ಣು ಮಕ್ಕಳಿಗೆ ಕೆಲಸಗಳು ಸಿಗೋದು ಕಷ್ಟ ಇರುತ್ತೆ. ಈಗೇನಾಗಿದೆ ಅಂದರೆ ಬೆಂಗಳೂರಲ್ಲಿ
ತಮ್ಮಗಳ ಸಹಕಾರ ಇರಲಿ ಅಂತ
ಹೇಳ್ತೀನಿ, ಅವ್ರೇನೋ ಪ್ರಶ್ನೆ ಯಾರಾದ್ರು ಕೇಳೋರಿದ್ದರೆ ಅದಕ್ಕೋಸ್ಕರ ಮತ್ತು ಜೊತೆ ಇದ್ದು ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೀನಿ.
ಎಲ್ಲ ಮುಗೀತು ಅಂತ. ತರಬೇತಿ ಕೊಡ್ತಾ ಇದ್ದಾರೆ ಸರ್.
ತರಬೇತಿ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ದಾರೆ.
ವರ್ಷದ ಹಿಂದೆ ನಾನು ಬ್ಯಾಂಗ್ಳೂರಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಮಾಡಿದಂಥ ಮಹಿಳೆ. ಶಿವಮೊಗ್ಗ ಕಡೆ ಬಂದಾಗ ನಾನು ಆಟೋ ಓಡಿಸ್ಲಿಲ್ಲ. ಇವಾಗ ನಾನು ಆ ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಮಾಡಬೇಕು, ಸಮಾಜದಲ್ಲಿ ಒಂದು ಒಳ್ಳೆ ಒಂದು ಒಂದು ಒಳ್ಳೆ ಕೆಲಸ ಮಾಡಬೇಕು, ಹೆಣ್ಮಕ್ಳಿಗೆ ಆಟೋ ಓಡಿಸೋದನ್ನ ಯಾಕೆ ಕಲಿಸ್ಕೊಡ್ಬಾರ್ದು ಅಂತ ಹೇಳಿ ನಾನು ನನ್ನ ಸಮಾಜ ಸೇವೆನ ಗುರ್ತು ನಾನು ಸಮಾಜ ಸೇವೆ ಮಾಡೋದು ಹದಿನೈದು ವರ್ಷದಿಂದ ನಾನು ಶಿವಮೊಗ್ಗದಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಒಂದು ಡಾಕ್ಟ್ರೇಟ್ ಕೂಡ ಬಂದಿದೆ ನನಗೆ. ಏಷ್ಯನ್ ಅಕಾಡೆಮಿಯಿಂದ ಡಾಕ್ಟ್ರೇಟ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ಉದ್ದೇಶ ಮತ್ತು ಇಂಟರ್ನ್ಯಾಷನಲ್ ಅವಾರ್ಡಿಗೆ ಸೆಲೆಕ್ಟ್ ಆಗಿದ್ದೀನಿ. ಇದನ್ನೆಲ್ಲ ನೋಡಿದಾಗ ನಾನು ಇನ್ನೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಹೆಣ್ಣು ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀನಿ. ಕಾರ್ಯಕ್ರಮ ಮಾಡ್ತಾಯಿರೋದೇ ಈ ಹೆಣ್ಣು ಮಕ್ಕಳಿಗೋಸ್ಕರ. ಅಲ್ಲಿ ಆ ಹೆಣ್ಣು ಮಕ್ಕಳಿಗೆ ಆಟೋವನ್ನು ಕಲಿಸ್ಕೊಡ್ಬೇಕು ಅಂತ ಆವತ್ತಿನ ದಿನ ಆಟೋ ಕೂಡ ರಿಲೀಸ್ ಮಾಡ್ತಾಯಿದ್ದೀವಿ. ಅಂದರೆ ಅಲ್ಲಿ ಆಟೋನ ಒಂದು ನಮ್ಮ ಶಾಸಕರ ಕೈಯಿಂದ ಒಂದು ಓಪನ್ ಮಾಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಬರೀ ಆಟೋನೇ ಒಂದು ಹೇಗೆ ಇದು ಮಾಡೋದು ಅನ್ನೋ ಒಂದು ಇದಿಟ್ಕೊಂಡು ಅನಾಥ ಮಕ್ಕಳಿಗೆ ಅನಾಥ ಮಕ್ಕಳಿಗೆ ಬ್ಯಾಗು, ಪೆನ್ನು, ಪೆನ್ಸಿಲ್ಲು ಕೊಡೋ ಅಂಥ ಕಾರ್ಯಕ್ರಮ ಮಾಡಿ, ವಯಸ್ಸಾದಂಥ ತಾಯಂದಿರಿಗೆ ಸೀರೆ ಅಂತ ಸೀರೆಗಳನ್ನು ಕೊಡೋ ಅಂಥ ಕೆಲಸಗಳನ್ನ ಮಾಡಿ, ಜೊತೆಗೆ ಒಂದು ಆಟೋನ ಹೆಣ್ಮಕ್ಳು ಆಟೋ ಓಡ್ಸೋಕೆ ಆ ದಿನ ಬರ್ತಾರೆ, ಅವ್ರನ್ನೂ ಕೂಡ ಪರಿಚಯ ಮಾಡಿಕೊಂಡು ಅಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಜಗಜ್ಯೋತಿ ಬಸವೇಶ್ವರ ಮಹಿಳಾ ಟ್ರಸ್ಟನ್ನು ಕೂಡ ಅವತ್ತು ಒಂದು ಓಪನ್ ಮಾಡೋ ಅಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಗೀತೆ ಭಾನುವಾರ ತರಬೇತಿ.
ತರಬೇತಿ ಅಷ್ಟೇ, ಆಟೋ
ಆಟೋ ಓಡಿಸ್ತಾ ಇದ್ದೀನಿ,
ಹಾಂ, ಆಟೋ ತರಬೇತಿ ತರಬೇತಿ.
ತರಬೇತಿ ಅಷ್ಟೇ. ತರಬೇತಿ ತರಬೇತಿ.
ಆಟೋ ತರಬೇತಿಯನ್ನು ಕೊಡೋ ಅಂಥದ್ದು. ನಾನು ಆಟೋ ಓಡಿಸೋದ್ರಿಂದ ಬೇರೆ ಮಹಿಳೆಯರಿಗೆ, ಅಸಹಾಯಕ ಮಹಿಳೆಯರನ್ನ ಗುರುತಿಸಿ ಅವರಿಗೆ ಆಟೋನ ಕಲಿಸ್ಕೊಡೋ ಅಂಥ ಕೆಲಸನ ಮಾಡಬೇಕು ಅಂತ ಇದ್ದೀನಿ.
ಎಷ್ಟು ಜನ ರೆಡಿ ಮಾಡಿದ್ದೀರಾ ಅಂತ ಆಟೋ ಓಡಿಸೋದು?
ಆಟೋ ಓಡ್ಸೋಕೆ ಆಟೋ ಓಡ್ಸೋಕ್ಕೆ ಒಂದು ಐದು ಜನ ಹೆಣ್ಮಕ್ಳು ಬಂದಿದ್ದಾರೆ. ಆಟೋ ಬಂದಮೇಲೆ ಯಾರು ಓಡಿಸ್ತಾರೆ, ಯಾರು ಓಡಿಸಲ್ಲ ಅದನ್ನು ನೋಡಬೇಕಾಗತ್ತೆ.